ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರುವಂತಹ ಕೆಇಬಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವೀಂದ್ರನಾಥ್ ರೈತರ ಮನವಿಗೆ ಸ್ಪಂದಿಸದೆ ಅವಮಾನ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರೈತರು ಕೆಇಬಿ ಕಚೇರಿ ಎದುರು ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ. ಈ ಒಂದು ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ತಂಬ್ರಳ್ಳಿ ಗ್ರಾಮದಲ್ಲಿ ಟೆಂಡರ್ ಹಂತದಲ್ಲಿರುವಂತಹ ಈ ಒಂದು ನೂರತ್ತು ಬಾರ್ ಹನ್ನೊಂದು ಕಿಲೋವ್ಯಾಟ್ ಸಾಮರ್ಥ್ಯದ ಒಂದು ವಿದ್ಯುತ್ ಕೇಂದ್ರದ ಕಾಮಗಾರಿಯನ್ನ ಶೀಘ್ರವಾಗಿ ಪ್ರಾರಂಭಿಸಬೇಕು ಮತ್ತು ಮುಂಬರುವಂತಹ ಬೇಸಿಗೆ ವೇಳೆಗೆ ಪೂರ್ಣಗೊಳಿಸಬೇಕು ಎಂಬಂತಹ ಮನವಿಯನ್ನ ಮಾಡ್ತಾ ಇದ್ದಾರೆ ರೈತರು. ನಿರ್ಲಕ್ಷ್ಯದ ಧೋರಣೆ ಕೇಳಿ ಬರ್ತಾ ಇದೆ, ಯಾವುದೇ ರೀತಿಯ ಸರಿಯಾದ ಸ್ಪಂದನೆ ಸಿಗ್ತಾ ಇಲ್ಲ ಅಧಿಕಾರಿಗಳ ವಲಯದಿಂದ ಎನ್ನುವಂಥದ್ದು ಅಲ್ಲಿನ ಸ್ಥಳೀಯ ಮುಖಂಡರ ಒಂದು ಆಕ್ರೋಶ ಕೂಡಕ್ಕೆ ಆಕ್ರೋಶ ಕೂಡ ಕಾರಣ ಆಗಿದೆ. ರೈತರು ನೀಡಿದಂತಹ ಮನವಿಗೆ ಬದಲು ಪತ್ರವನ್ನ ಗಮನಿಸದೆ ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರೆ. ರೈತರ ಆಕ್ರೋಶಕ್ಕೆ ಇದು ಕಾರಣ ಆಗಿರುವಂತದ್ದು.
ಅಂತ ಸತ್ಯ ವಿಷಯ ಗೊತ್ತಾಯ್ತಿ. ಟೆಂಡ್ರಿಗೆ ಹೋದ ಸತಿ ಆದಷ್ಟು ಬೇಗ ಕೆಲಸ ಮಾಡ್ರಿ ಅಂತ ಮನೆ ಕೊಡೋಕೆ ಬಂದ್ರ ಸತಿಗೆ ಅವ್ರ ಮನೆ ಸ್ವೀಕರಿಸಲ್ಲ. ನಿಜವಾಗ್ಲೂ ನಮಗೆ ಇದು ರೈತರಿಗೆ ಮಾಡಿದ ಅಪಮಾನ. ಯಾಕಂದ್ರೆ ನಾವು ರೈತರು ಮತ್ತು ಅವ್ರನ್ನ ಕೇಳಿದೆ ಮತ್ತು ಎಲ್ಲಿ ಕೇ ನಾವು ಕೇಳಕ್ಕೆ ಹೋಗ್ಬೇಕು? ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಾವು ಬಂದಿದ್ದೀವಿ. ಆದರೆ ಇಷ್ಟೆಲ್ಲ ಮಾ ಬಂದ್ರ ಸತಿಗೆ ಅವರ ಆ ಸ್ಟಾಫ್ನವ್ರ ಸತಿಗೆ ಇಲ್ಲ ಸರ್, ಈಗ ತಮ್ಮಳಿಂದ ಅಲ್ಲಿ ಮುಖಂಡರು ರೈತರೆಲ್ಲ ಬಂದಾರ ಬರ್ರಿ ಅಂದ ಸತಿಗೆ ಅವ್ರಿಗೆ ಸತಿ ಅವ್ರ ಮನೆಗೆ ಸತಿಗೆ ಹೋಗೋಣ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವೀಂದ್ರನಾಥ್ ಅವರು ನಿಜವಾಗ್ಲೂ ನಮಗೆ ರೈತರಿಗೆ ನಮಗೆ ಅಪಮಾನ ಮಾಡಿದ್ದಾರೆ. ಇವತ್ತು ನಾವು ತಂಬಳ್ಳಿ ಗ್ರಾಮದಿಂದ ಎಲ್ಲ ರೈತರು ಬಂದು ಇವತ್ತು ಇಟಗಿಯ ಸ್ಟೇ ಕೆ ಪಿ ಟಿ ಸಿ ಸ್ಟೇಷನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರನ್ನ ಕಂಡು ನಮ್ಮ ತಂಬಳ್ಳಿ ಗ್ರಾಮದಲ್ಲಿ ಈಗ ಹಾಲಿರ್ತಕ್ಕಂಥ ಟ್ವೆಲ್ವ್ ಎಮ್ ಎ ಅನ್ನು ಬದಲಾಯಿಸಿ ಟ್ವೆಂಟಿ ಕೆ ಎಮ್ ಎ ಮಾಡ್ಬೇಕಂತೇಳಿ ಈಗಾಗಲೇ ಮೂರು ತಿಂಗಳ ಹಿಂದೆ ನಾವು ಎಸ್ ಸಿ ಮುನಿರಾಬಾದಲ್ಲಿ ಮನವಿ ಕೊಟ್ಟಿದ್ವಿ. ಮತ್ತು ಅದು ಕಾರ್ಯಗತ ಆಗಲಿಲ್ಲ. ಆದ ಕಾರಣ ನಾವು ಇವತ್ತು ನಾವು ಈ ಇಟಿಗೆಯ ಗ್ರಾಮದಲ್ಲಿರ್ತಕ್ಕಂಥ ಅಪಾಯಿಂಟ್ ತೊಗೊಂಡು ಬಂದ್ರ ಸತಿಗೆ ನಮ್ಮನ್ನು ಮೂರು ತಾಸು ಕಾದ್ರ ಸತಿಗೆ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಮ್ಮದು ಮನೆ ಸತಿ ಸ್ವೀಕರಿಸಲ ಮಾಡಲ್ಲ. ನಮಗೆ ಭಾಳ ಬೇಜಾರಾಯ್ತು. ಯಾಕಂದ್ರೆ ನಾವು ಬಂದದ್ದು ಇವತ್ತು ರೈತರ ಕಷ್ಟಕ್ಕೋಸ್ಕರ ನಾವು ಬಂದೀವಿ ಇಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ಭಾಗದಲ್ಲಿ ತಂಬಳ್ಳಿ ಇರ್ತಕ್ಕಂಥ ಸಬ್ ಸ್ಟೇಷನಲ್ಲಿ ಇರ್ತಕ್ಕಂಥ ಹಾಲಿ ಟ್ವೆಲ್ ಎಮ್ ಎ ಸಾಕಾಗೋದಿಲ್ಲ. ಅದು ಟ್ವೆಂಟಿ ಎಮ್ ಎ ಸತಿಗೆ ಹಾಲಿ ಟೆಂಡ್ರಿಗೆ ಹೋಗಿದೆ ಅಂತ ಸತ ವಿಷಯ ಗೊತ್ತಾಯ್ತಿ. ಟೆಂಡ್ರಿಗೆ ಹೋದ ಸತಿ ಆದಷ್ಟು ಬೇಗ ಕೆಲಸ ಮಾಡ್ರಿ ಅಂತ ಮನೆ ಕೊಡೋಕೆ ಬಂದ್ರ ಸತಿಗೆ ಅವ್ರ ಮನೆ ಸ್ವೀಕರಿಸಲ್ಲ. ನಿಜವಾಗ್ಲೂ ನಮಗೆ ಇದು ರೈತರಿಗೆ ಮಾಡಿದ ಅಪಮಾನ. ಯಾಕಂದ್ರೆ ನಾವು ರೈತರು ಮತ್ತು ಅವ್ರನ್ನ ಕೇಳಿದೆ ಮತ್ತು ಎಲ್ಲಿ ಕೇ ನಾವು ಕೇಳಕ್ಕೆ ಹೋಗ್ಬೇಕು? ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಾವು ಬಂದಿದ್ದೀವಿ. ಆದರೆ ಇಷ್ಟೆಲ್ಲ ಮಾ ಬಂದ್ರ ಸತಿಗೆ ಅವರ ಆ ಸ್ಟಾಫ್ನವ್ರ ಸತಿಗೆ ಇಲ್ಲ ಸರ್, ಈಗ ತಮ್ಮಳಿಂದ ಅಲ್ಲಿ ಮುಖಂಡರು ರೈತರೆಲ್ಲ ಬಂದಾರ ಬರ್ರಿ ಅಂದ ಸತಿಗೆ ಅವ್ರಿಗೆ ಸತಿ ಅವ್ರ ಮನೆಗೆ ಸತಿಗೆ ಹೋಗೋಣ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವೀಂದ್ರನಾಥ್ ಅವರು ನಿಜವಾಗ್ಲೂ ನಮಗೆ ರೈತರಿಗೆ ನಮಗೆ ಅಪಮಾನ ಮಾಡಿದ್ದಾರೆ.
ಇವತ್ತು ನಾವು ತಂಬಳ್ಳಿ ಗ್ರಾಮದಿಂದ ಎಲ್ಲ ರೈತರು ಬಂದು ಇವತ್ತು ಇಟಗಿಯ ಸ್ಟೇ ಕೆ ಪಿ ಟಿ C ಸ್ಟೇಷನಲ್ಲಿ executive engineer ಅವ್ರನ್ನ ಕಂಡು ನಮ್ಮ ತಂಬಳ್ಳಿ ಗ್ರಾಮದಲ್ಲಿ ಈಗ ಹಾಲಿರ್ತಕ್ಕಂಥ ಟ್ವೆಲ್ವ್ ಎಮ್ ಎ ಅನ್ನು ಬದಲಾಯಿಸಿ ಟ್ವೆಂಟಿ ಕೆ ಎಮ್ ಎ ಮಾಡ್ಬೇಕಂತ.